ಕೇಂದ್ರ budget 2025 ಚರ್ಮ ಕೈಗಾರಿಕೆ ಬಜೆಟ್ ಅಲ್ಲಿ ಗ್ಯಾನ್ ಘೋಷಣೆ. ಗರೀಬ್, ಯೂತ್, ಅನ್ನದಾತ, ನಾರಿ ಯೋಜನೆಯ ಮಂತ್ರ. ಎಸ್ಸಿ ಎಸ್ಟಿ ಮಹಿಳೆಯರಿಗಾಗಿ 2 ಕೋಟಿಯ ಟರ್ಮ್ ಸಾಲ ಘೋಷಣೆ. ಚರ್ಮೋತ್ಪನ್ನ ಲೆದರ್ ಕೈಗಾರಿಕೆಗಳಿಗೆ 1.1 ಲಕ್ಷ ಕೋಟಿ ಘೋಷಣೆ. ಚರ್ಮೋತ್ಪನ್ನ ಕೈಗಾರಿಕೆಗಳಿಂದ 2.2 ಮಿಲಿಯನ್ ಉದ್ಯೋಗ ಸೃಷ್ಟಿಯ ನಿರೀಕ್ಷೆ. ಕೇಂದ್ರ ಬಜೆಟ್ 2025ರಲ್ಲಿ ಕೈಗಾರಿಕೆ ವಲಯಕ್ಕೆ ಏನೇನು ಸಿಕ್ಕಿದೆ, ಘೋಷಣೆಯನ್ನ ಮಾಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಬಜೆಟ್ ಅಲ್ಲಿ ಗ್ಯಾನ್ ಘೋಷಣೆಯನ್ನ ಮಾಡಿದ್ದಾರೆ. ಗರೀಬ್, ಯೂತ್, ಇನ್ನು ಅನ್ನದಾತ ಮತ್ತು ನಾರಿ ಯೋಜನೆಯ ಮಂತ್ರ. ಎಸ್ಸಿ ಎಸ್ಟಿ ಮಹಿಳೆಯರಿಗಾಗಿ 2 ಕೋಟಿಯ ಟರ್ಮ್ ಸಾಲವನ್ನ ನೀಡೋದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ಲೆದರ್ ಚರ್ಮೋತ್ಪನ್ನ ಕೈಗಾರಿಕೆಗಳಿಗೆ 1.1 ಲಕ್ಷ ಕೋಟಿ ರೂಪಾಯಿಯನ್ನ ಘೋಷಣೆ ಮಾಡಿದ್ದಾರೆ. ಚರ್ಮೋತ್ಪನ್ನ ಕೈಗಾರಿಕೆಗಳಿಂದ 2.2 ಮಿಲಿಯನ್ ಉದ್ಯೋಗ ಸೃಷ್ಟಿಯ ನಿರೀಕ್ಷೆಯನ್ನ ಮಾಡಿದ್ದಾರೆ ಈ ಬಜೆಟ್ ಅಲ್ಲಿ. ಕೇಂದ್ರ budget 2025 ಚರ್ಮ ಕೈಗಾರಿಕೆ ಬಜೆಟ್ ಅಲ್ಲಿ ಗ್ಯಾನ್ ಘೋಷಣೆ. ಗರೀಬ್, ಯೂತ್, ಅನ್ನದಾತ, ನಾರಿ ಯೋಜನೆಯ ಮಂತ್ರ. ಎಸ್ಸಿ ಎಸ್ಟಿ ಮಹಿಳೆಯರಿಗಾಗಿ 2 ಕೋಟಿಯ ಟರ್ಮ್ ಸಾಲ ಘೋಷಣೆ. ಚರ್ಮೋತ್ಪನ್ನ ಲೆದರ್ ಕೈಗಾರಿಕೆಗಳಿಗೆ 1.1 ಲಕ್ಷ ಕೋಟಿ ಘೋಷಣೆ. ಚರ್ಮೋತ್ಪನ್ನ ಕೈಗಾರಿಕೆಗಳಿಂದ 2.2 ಮಿಲಿಯನ್ ಉದ್ಯೋಗ ಸೃಷ್ಟಿಯ ನಿರೀಕ್ಷೆ. ಕೇಂದ್ರ ಬಜೆಟ್ 2025ರಲ್ಲಿ ಕೈಗಾರಿಕೆ ವಲಯಕ್ಕೆ ಏನೇನು ಸಿಕ್ಕಿದೆ, ಘೋಷಣೆಯನ್ನ ಮಾಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಬಜೆಟ್ ಅಲ್ಲಿ ಗ್ಯಾನ್ ಘೋಷಣೆಯನ್ನ ಮಾಡಿದ್ದಾರೆ. ಗರೀಬ್, ಯೂತ್, ಇನ್ನು ಅನ್ನದಾತ ಮತ್ತು ನಾರಿ ಯೋಜನೆಯ ಮಂತ್ರ. ಎಸ್ಸಿ ಎಸ್ಟಿ ಮಹಿಳೆಯರಿಗಾಗಿ 2 ಕೋಟಿಯ ಟರ್ಮ್ ಸಾಲವನ್ನ ನೀಡೋದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ಲೆದರ್ ಚರ್ಮೋತ್ಪನ್ನ ಕೈಗಾರಿಕೆಗಳಿಗೆ 1.1 ಲಕ್ಷ ಕೋಟಿ ರೂಪಾಯಿಯನ್ನ ಘೋಷಣೆ ಮಾಡಿದ್ದಾರೆ. ಚರ್ಮೋತ್ಪನ್ನ ಕೈಗಾರಿಕೆಗಳಿಂದ 2.2 ಮಿಲಿಯನ್ ಉದ್ಯೋಗ ಸೃಷ್ಟಿಯ ನಿರೀಕ್ಷೆಯನ್ನ ಮಾಡಿದ್ದಾರೆ ಈ ಬಜೆಟ್ ಅಲ್ಲಿ. ಕೇಂದ್ರ budget 2025 ಚರ್ಮ ಕೈಗಾರಿಕೆ ಬಜೆಟ್ ಅಲ್ಲಿ ಗ್ಯಾನ್ ಘೋಷಣೆ. ಗರೀಬ್, ಯೂತ್, ಅನ್ನದಾತ, ನಾರಿ ಯೋಜನೆಯ ಮಂತ್ರ. ಎಸ್ಸಿ ಎಸ್ಟಿ ಮಹಿಳೆಯರಿಗಾಗಿ 2 ಕೋಟಿಯ ಟರ್ಮ್ ಸಾಲ ಘೋಷಣೆ. ಚರ್ಮೋತ್ಪನ್ನ ಲೆದರ್ ಕೈಗಾರಿಕೆಗಳಿಗೆ 1.1 ಲಕ್ಷ ಕೋಟಿ ಘೋಷಣೆ.
ಚರ್ಮೋತ್ಪನ್ನ ಕೈಗಾರಿಕೆಗಳಿಂದ 2.2 ಮಿಲಿಯನ್ ಉದ್ಯೋಗ ಸೃಷ್ಟಿಯ ನಿರೀಕ್ಷೆ. ಕೇಂದ್ರ ಬಜೆಟ್ 2025ರಲ್ಲಿ ಕೈಗಾರಿಕೆ ವಲಯಕ್ಕೆ ಏನೇನು ಸಿಕ್ಕಿದೆ, ಘೋಷಣೆಯನ್ನ ಮಾಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಬಜೆಟ್ ಅಲ್ಲಿ ಗ್ಯಾನ್ ಘೋಷಣೆಯನ್ನ ಮಾಡಿದ್ದಾರೆ. ಗರೀಬ್, ಯೂತ್, ಇನ್ನು ಅನ್ನದಾತ ಮತ್ತು ನಾರಿ ಯೋಜನೆಯ ಮಂತ್ರ. ಎಸ್ಸಿ ಎಸ್ಟಿ ಮಹಿಳೆಯರಿಗಾಗಿ 2 ಕೋಟಿಯ ಟರ್ಮ್ ಸಾಲವನ್ನ ನೀಡೋದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ಲೆದರ್ ಚರ್ಮೋತ್ಪನ್ನ ಕೈಗಾರಿಕೆಗಳಿಗೆ 1.1 ಲಕ್ಷ ಕೋಟಿ ರೂಪಾಯಿಯನ್ನ ಘೋಷಣೆ ಮಾಡಿದ್ದಾರೆ. ಚರ್ಮೋತ್ಪನ್ನ ಕೈಗಾರಿಕೆಗಳಿಂದ 2.2 ಮಿಲಿಯನ್ ಉದ್ಯೋಗ ಸೃಷ್ಟಿಯ ನಿರೀಕ್ಷೆಯನ್ನ ಮಾಡಿದ್ದಾರೆ ಈ ಬಜೆಟ್ ಅಲ್ಲಿ.